ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮಾಣಿಕನಗರ ಐಗಳಿಯ ಒಂದು ಜಾತ್ರಾ ಮಹೋತ್ಸವದ ಒಂದು ಬೃಹತ್ ದನಗಳ ಒಂದು ಜಾತ್ರೆಯಲ್ಲಿದ್ದೀನಿ. ಈ ದಿನ ಇದು ಈ ಜಾತ್ರೆಯ ಮೂರನೇ ದಿನವಾಗಿದ್ದು, ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಾಡಿನ ನಾನಾ ಭಾಗಗಳಿಂದ ಅತ್ಯಂತ ಆಕರ್ಷಕವಾದ ಎತ್ತುಗಳು, ಹೋರಿ ಕರುಗಳು ಎಲ್ಲವೂ ಸೇರಿವೆ. ಈ ವಿಡಿಯೋದಲ್ಲಿ ನಾವು ಅವುಗಳ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ. ಬಾನ ಕಡೆ ಅಲ್ಲಿ ಹೋರಿ ಕಡೆ ಬಾನ. ಎಲ್ಲಿಂದ ಬಂದ್ರಿ?
ನಾವು ಕಾಜಿ ಬಳಿ
ಎಲ್ಲಿ ಬಂತ್ರಿ ಅದು?
ಈ ಜಮಖಂಡಿ ತಾಲೂಕು, ಜಿಲ್ಲಾ ಬಾಗಲಕೋಟೆ ರೀ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕದಿಂದ ಬಂದ್ರಿ.
ಜಮಖಂಡಿ ತಾಲೂಕು,
ಹಾಂ ಹಾಂ.
ಮಂಗಳಾರ.
ಇದು ಹೆಂಗೈತಪ್ಪ ಬ್ಯಾಗ್? ಹಲ್ಲು ಹಚ್ಚೈತಿ ಇದು?
ನಾ ಹಲಚಿಲ್ಲ ರೀ.
ಹಲ್ಲು ಹಚ್ಚಿಲ್ಲ?
ಹದಿನೈದು ತಿಂಗ್ಳ ಕರ ಐತ್ರಿ.
ಹದಿನೈದು ತಿಂಗಳ ಕರ ಐತಿ.
ಹಾಂ, ನಮ್ಮ ಹೆಸ್ರು ಆಕಾಶ್ ರಾಮ್ಜಿ ಅದವ್ರಿ.
ತಮ್ಮ ಹೆಸರು? ಆಕಾಶ. ಮತ್ತು ಯಾರು ಬಂದಾರಪ್ಪ ದೊಡ್ಡವರು?
ದೊಡ್ಡವ್ರು ಅಪ್ಪ ಬಂದಾರ.
ಅಪ್ಪ ಅದಾರು. ಎಲ್ಲಿ ಜಳಕಕ್ಕೆ ಹೋಗ್ಯಾರ? ಹಾಂ. ಇದಕ್ಕೇನು ಕಿಮ್ಮತ್ತು ಹೇಳಿರಿ?
ಇದಕ್ಕೆ ರೀ ಒಂದು ಎಂಬತ್ತು ರೀ.
ಒಂದು ಲಕ್ಷ ಎಂಬತ್ತು ಸಾವಿರ. ಈ ಥರ ಜೋಡಿದ್ದ ಕೊಟ್ಟಿದಿರೋ ಏನೋ ಒಂದು ಐತೆ ಇರೋದು?
ಇದು ಮನಿದು ಒಂದು ಐತ್ರಿ.
ಮನಿದನ ಇದ?
ಹಾಂ ರೀ.
ನಿಮ್ಮ ಮನ್ಯಾಗ ಹುಟ್ಟಿದ್ದು?
ಹಾಂ ರೀ, ಐತ್ರಿ.
ಇದ್ರವು ಇರ್ಬೇಕಲ್ಪ ಮನ್ಯಾಗ? ಐತಿ. ಎರಡು ಸೂಲ ಕೊಟ್ಟೈತಿ ಅದ?
ಇದು ಫಸ್ಟ್ನೇ ಸೋಲನ್ ಐತ್ರಿ.
ಇದು ಮೊದಲನೇ ಸೂಲ.
ಹಾಂ,
ಹಾಂ ಹಾಂ. ಹ್ಞೂ, ಭಾರಿ ಐತಿ ಕರ ಹಂಗಾರ. ಕೊಡೋದು ಫೈನಲ್ ರೇಟನ?
ಒಂದ್ರ ಮ್ಯಾಗ ಬಂದ್ರೆ ಕೊಡೋರು.
ಒಂದ್ರ ಮುಂದೆ ಬಂದ್ರೆ ಕೊಡ್ತೀರಿ. ಪಕ್ಕ ಕಿಲಾರಿ ಏನಲ್ಲ ಇವ್ರೇನ?
ಹಾಂ ರೀ. ಹಾಂ ರೀ.
ಹಾಂ, ಅವ್ರ ಕಡೆ ಅಷ್ಟು ಮೈಕ್ ಕೊಡ್ಬಲ್ಲ. ನಮಸ್ಕಾರ ರೀ ಅಣ್ಣ. ಕೆಲಸ ಬಿಡ್ಸಾತೇನ್ರಿ ನಿಮ್ಗೆ ಮುಂಜಾನೆ ಮುಂಜಾನೆ. ಸ್ವಲ್ಪ ಮಾಹಿತಿ ಅಷ್ಟು ಕೊಡ್ರಿ. ಇದ್ರವು ಮನ್ಯಾಗ ಐತೆ ಅಂದಿರ ಅಣ್ಣ?
ಮನ್ಯಾಗ ಐತ್ರಿ.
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 ಹಾಂ ಹಾಂ. ಅಂದ್ರೆ ಅದು ಈಗ ಎರಡನೇ ಸೂ ಎಷ್ಟು ಸೂಲು ಇಳ್ದೈತ್ರಿ ನಿಮ್ಮ ಮನ್ಯಾಗ?
ಅದು ಒಂದೇ ಈಗ ಎರಡನೇ ಸೋಲ್ ಗಬ್ಬ ಐತ್ರಿ, ಇದು ಒಂದನೇ ಸೋಲಿಂದ ರೀ ಇದು.
ಇದು ಒಂದನೇ ಸೂಲಿಂದನ ರೀ.
ಹ್ಞೂ ರೀ.
ಭಾರಿ ಐತ್ರಲ್ಲ.
ಇದು ತೆಲ್ಸಂಗ ಸೋನ್ಯಾ ಹೋರಿದ್ರಿ ಅದು.
ಎಷ್ಟು? ಹೌದ್ರಿ.
ಹ್ಞೂ ರೀ.
ಇಲ್ಲಿ ಬರಲಿ ಅಣ್ಣ, ಹೋರಿ ಕಡೆ ಬರ್ರಿ. ಇದ್ರ ಅಪ್ಪ ತೆಲಸಂಗ್ ಸೋನ್ಯಾ ರೀ.
ಹ್ಞೂ ರೀ.
ತೆಲಸಂಗ ಎಲ್ಲಿ ಬಂತ್ರಿ ಅದು?
ಇಲ್ಲೇ ರೀ, ಅಥಣಿ ತಾಲೂಕು ರೀ.
ಅಥಣಿ ತಾಲೂಕನ ರೀ. ಹಾಂ ಹಾಂ. ಒಟ್ಟು ಅಥಣಿ ತುಂಬ ಎಲ್ಲ ತೆಲಸಂಗ್ ಸೋನ್ಯಾನೂನ ಮಕ್ಳಿದ್ದಂಗೆ ಆತ್ರಿ.
ಹಾಂ, ಅದಾವೆ ರೀ. ಹ್ಞೂ ರೀ.
ನಿಮ್ಮ ಲೆಕ್ಕದೊಳಗೆ ಅವಂಗ ಒಂದು ಐದಾರು ನೂರು ಮಕ್ಕಳು ಹುಟ್ಟಿರ್ಬೋದೇನು ರೀ?
ಹೆಚ್ಚು ರೀ.
ಹೆಚ್ಚು ರೀ. ಇಲ್ಲಿ ಬಂದೈತೇನು ರೀ ಅದು?
ಬಂದೈತೆ ರೀ.
ಬಂದೈತೆ ರೀ. ಆಮೇಲೆ ಕಡೆ ಹೋಗ್ಕನ್ರಿ. ಅಲ್ಲೆಷ್ಟು ಬರಲಿ ಅಣ್ಣ ಎತ್ತುಗಳ ಕಡೆ?
ಹ್ಞೂ,
ಅಲ್ಲಿ ಅಲ್ಲಿ ಎಷ್ಟು ನಡ್ರಿ.
ಬರ್ರಿ.
ಹ್ಞೂ. ಇದು ತೆಲಸಂಗ್ ಸೋನ್ಯಾನ ಒಂದು ಮಗ ಇದ. ಇವ್ರ ಮನ್ಯಾಗನ ಹುಟ್ಟಿದ್ದು. ಇವ್ರ ಆಕಳ ಒಂದನೇ ಸೂಲಿನ ಹೋರಿದು. ಆಮೇಲೆ ಇಲ್ಲಿ ಒಂದು ಜೋಡಿ ಎತ್ತುಗಳ್ನು ತಂದಾರ ಇವ್ರು.
ಇವೇನ ಪಾಸಿನ ಸಲುವಾಗಿ ಏನು ರೆಡಿ ಮಾಡ್ಯಾರೇನು ರೀ?
ಜೋಡಿ ಒಳಗೆ ಪಾಸ್ ರೀ.
ಹಾಂ ರೀ.
ಬಿಜಾಪುರ, ಬಾಗಲಕೋಟೆ ಎಲ್ಲ ಚಾಂಪಿಯನ್ ಆಗ್ಯಾವ ರೀ.
ಹಾಂ ರೀ. ಈಗಾಗಲೇ ಪ್ರದರ್ಶನ ಒಳಗೆ ಭಾಗವಹಿಸ್ಯಾವ್ರಿ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಮಾನ್ ನಂಬರ್ ಆಗ್ಯಾವ ರೀ.
ಅಲ್ಲೇನು ನಂಬರ್ ಆಗ್ಯಾವ್ರಿ? ಆಗ್ಯಾವ್ರಿ.
ಬಿಜಾಪುರ ಎರಡು ಆಗೈತೆ ರೀ. ಬಾಗಲಕೋಟೆ ಜಾತ್ರಾ ಚಾಂಪಿಯನ್ ತೆಗ್ದಾರ ರೀ.
ಹಾಂ ರೀ.
ಬಬಲಾದಿ ಪೈಲ ಆಗೈತೆ ರೀ.
ಹಾಂ ರೀ.
ಮಾನ್ ಸತಲ್ಗಾಕಿ ಎರಡು ನಂಬರ್ ಆಗ್ಯಾವ ರೀ.
ಹಾಂ ಹಾಂ. ಬಬಲಾದಿ ಜಾತ್ರೆ ಒಳಗೆ ಪೈಲಾಗೈತೆ ರೀ.
ಪೈಲ ಆಗ್ಯಾವ ರೀ.
ಹಾಂ ಹಾಂ. ಈಗ ಇದೊಂದರ ಎರಡು ಕೂಡ್ಸ್ಯಾರ ಜೋಡಿ ಅನ್ನಾರ.
ಜೋಡಿ ಹತ್ತು ರೀ ಎರಡು ರೀ. ಹಾಂ ರೀ.
ಬರೋಬ್ಬರ. ಆಮೇಲೆ ಇವ್ರಿ ಬಾಯಾಗ ಹೆಂಗೆ ಅದಾವ್ರಿ?
ಇವು ಆರಲ್ಲಿ ಇದಾವೆ ರೀ.
ಆರ ಇಲ್ರಿ.
ಹಾಂ ರೀ.
ಹೆಸ್ರು ಏನಿಟ್ರಿ ಇದಕ್ಕೆ?
ಇದರ ರಾಜ ರೀ.
ರಾಜ ರೀ.
ಹ್ಞೂ ರೀ.
ಮತ್ತು ಅದ್ರ ಹೆಸ್ರು ರೀ?
ಸೋನ್ಯಾ ರೀ.
ಸೋನ್ಯಾ ರೀ.
ಹಾಂ ರೀ.
ಹಾಂ ಹಾಂ ಹಾಂ. ಮನ್ಯಾಗ ನಿಮ್ಮ ಮನ್ಯಾಗ ಒಬ್ಬ ಸೋನ್ಯಾ ಅದಾನ ರೀ.
ಅದಾನ ರೀ.
ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರಿ ಇವಕ್ಕೆ?
ಕಿಮ್ಮತ್ತು ಇವಕ್ಕೆ ಐದು ಲಕ್ಷ ಹೇಳ್ತೀವಿ ರೀ.
ಐದು ಲಕ್ಷ ರೀ.
ಹಾಂ ರೀ.
ಕೊಡೋದ್ರಿ?
ಮೂರುವರೆ ಬಂದ್ರೆ ಕೊಡೋದು ರೀ.
ಮೂರುವರೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ತಮ್ಮ ಹೆಸ್ರು ಏನಂದ್ರಿ?
ರಾಮ್ಜಿ ಭೀಮರಾಯ್ ಜಾದವ್ ರೀ.
ರಾಮ್ಜಿ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಡಬಲ್ ನೈನ್ ರೀ.
ಹಾಂ ರೀ.
ಏಟ್ ಸಿಕ್ಸ್ ರೀ.
ಹಾಂ ರೀ.
ಫೈವ್ ಸೆವೆನ್ ರೀ.
ಹಾಂ ರೀ.
ನೈನ್ ತ್ರೀ ರೀ.
ಹಾಂ ರೀ.
ಫೈವ್ ಸೆವೆನ್ ರೀ.
ಹಾಂ ಹಾಂ. ಅಲ್ಲೆಷ್ಟು ಬರ್ರಿ. ನೀವೇನು ಮಾತು ಕೇಳ್ತಾನೆ ರೀ ಈಗ?
ಹ್ಞೂ ರೀ.
ಕುಂಡ ಇದು ನಿಲ್ಲೋದು ಮತ್ತೇನೇನು ರೀ?
ನೆಲ್ಲೂರು ಎಲ್ಲ ರಾಜ್ ಹ್ಞೂ
ರಾಜ, ಏ ರಾಜ, ಹಾಂ ಕಿವಿ ಕೊಡ್ತಾನಲ್ರಿ ರಾಜ ಅನ್ಕುನ.
ಹ್ಞೂ ರೀ.
ಇವ್ ಸೋನೆ ಏನ್ರಿ ಅವ?
ಸೋನ್ಯಾ ರೀ.
ಏನಪ್ಪ ಸೋನೆ ಹೆಂಗದೆ? ಜಾತ್ರೆಗೆ ಬಂದೆ ಬಾಗಲಕೋಟದಿಂದ ಇಲ್ಲಿ ತನ?
ಕಾಜಿ ಬೆಳಿಗ್ಗೆ ರೀ ನಾವು.
ಕಾಜಿ ಬೀಳಿಗೆ ಅಂದ್ರಲ್ಲ, ಬಾಗಲಕೋಟೆ ಜಿಲ್ಲಾ ಯಾವ ತಾಲೂಕು ರೀ?
ಹ್ಞೂ ರೀ. ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕಾಜಿ ಬೆಳಿಗ್ಗೆ ರೀ.
ಜಮಖಂಡಿ ತಾಲೂಕು ರೀ.
ಗಪ್
ಎಷ್ಟು ಚಂದ ನಿಲ್ತಾನೆ ನೋಡ್ರಲ್ಲ.
ನಿಂದಿರ್ತಾನೆ ಗಪ್ ರೀ. ಹೊಣೆ.
ಮತ್ತು ಬಬಲಾದೆ ಫಸ್ಟ್ ಆಗೈತೆ ಅಂದ್ರಲ್ಲ ಅಣ್ಣ?
ಹ್ಞೂ ರೀ.
ಹಾಂ ಹಾಂ. ಏ ಸೋನ್ಯಾ ನಿಲ್ಪ
ಓ
ಸೋನ್ಯಾ, ಏ ಬಾನ ನೀನು, ಏ ತಮ್ಮೆ ಬಾಲ ಸೋನ್ಯಾ ಅಂತಲ್ಲಿ ಬಾ.
ಆಚೆಗೆ ಬಾ. ಆಚೆಗಡೆ ನಿಂದ್ರ ಸೋನ್ಯಾ. ಮತ್ತು ಸರ್ ಹುಡ್ಕಿನೂ ಮಾಡ್ತೀವಿ ರೀ. ಜಗ್ಲ ಕೊಚ್ಚ ಹುಡ್ಕಿನೂ ಮಾಡ್ತೀವಿ ರೀ ಹೊಲ್ದಾಗ ರೀ.
ಏನು ಸರ ಹುಡ್ಕೇನು ಮಾಡ್ತೀರಿ ಹೊಲ್ದಾಗ?
ಹಾಂ ರೀ.
ಹಾಂ ಹಾಂ. ಎಷ್ಟು ಐತ್ರಿ ಜಮೀನು?
ಜಮೀನು ನಮ್ದು ಒಂದು ಹತ್ತು ಎಕರೆ ಐತ್ರಿ.
ಹತ್ತು ಎಕರೆ.
ಹಗ್ಗ ಎಬ್ಸ್ ಮುಗ್ದಂತ.
ಚಲೋರ್ಲ. ಮನೆ ಹೊಲ್ದಾಗ ಎಲ್ಲಾನು ದುಡ್ಕಿ ಮಾಡ್ತೀರಿ ಎರಡೂ ರೀ?
ಹ್ಞೂ ರೀ. ಎಲ್ಲ ರೀ.
ಹಾಂ ಹಾಂ, ಬರೋಬ್ಬರ. ಮತ್ತು ಇವು ಪ್ರದರ್ಶನಕ್ಕೂ ತರ್ತೀರಿ?
ಪ್ರದಕ್ಷಿಣೆ ತರ್ತೀವಿ ರೀ.
ಹ್ಞೂ. ಮತ್ತೆ ಎಲ್ಲೆಲ್ಲಿ ಹೋಗಿರಿ ಪ್ರದರ್ಶನಕ್ಕೆ ರೀ?
ಮೊನ್ನೆ ಇಲ್ಲಿ ಎಕ್ಸಾಂಬ ಅಂತೇಳಿ ಸತಲ್ಗ ಹೋಗಿದ್ದೀವಿ ರೀ.
ಹಾಂ ರೀ.
ಅಲ್ಲಿ ಎರಡು ನಂಬರ್ ಆಗ್ಯಾವ ರೀ.
ಎರಡು ನಂಬರ್ ಆಗೈತೆ ರೀ. ಈ ಬಬಲಾದಿ ಜಾತ್ರೆ ಮೊನ್ನೆ ಆದ ಬಬಲಾದಿ ಜಾತ್ರೆ ಒಳಗೆ ಫಸ್ಟ್ ಆಗ್ಯಾವ ರೀ.
ಹಾಂ ರೀ. ಅಲ್ಲಿ ಫಸ್ಟ್ ಆಗ್ಯಾವ ರೀ.
ಬರೋಬ್ಬರ. ಅಲ್ಲಿ ಏನು ಪ್ರೈಸ್ ಇಟ್ಟಿರ್ತಾನೇನು?
ಪ್ರೈಸ್ ಯಾವ್ದನ್ನ ಬಾಂಡೆ ಒಳಗೆ ಇಟ್ಟಿರ್ತಾರೆ ರೀ. ಹಿತ್ತಾಳೆ ಹಂಡೆ ಇರ್ತೈತೆ ರೀ ಅಲ್ಲಿ.
ಹಾಂ ಹಾಂ ರೀ.
ಇಲ್ಲಿ ಸದಲ್ಗಾಗ ಒಂಬತ್ತು ಸಾವಿರ ರೂಪಾಯಿ ಕೊಟ್ಟಾರ ರೀ.
ಹೌದೇನು ರೀ?
ಮತ್ತು ಅಲ್ಲಿ ಬೆಳ್ಳಿ ಕೊಟ್ಟಾರ ರೀ. ಬಾಗಲಕೋಟೆ ಜಾತ್ರಾ ಚಾಂಪಿಯನ್ ಹನ್ನೊಂದು ತೊಲಿ ರೀ.
ಹೌದು ರೀ.
ಮ್ಯಾಗ ಹಾಕ್ಲಕ್ಕೆ ಎರಡು ಜೂಲ ಕೊಟ್ಟಾರ ರೀ ಐದು ಸಾವಿರ ರೂಪಾಯ್ದು ರೀ.
ಹಾಂ ಹಾಂ.
ಬರ್ರಿ.
ಇನ್ನು ಇವತ್ತು ಪಾಸ್ ಇವತ್ತು ಇದೈತೆ ರೀ, ನಾಳೆ ಐತೇನು ರೀ ಇದು?
ನಾಳೆ ಇದಾವೆ ರೀ. ಹೆಂಡ್ಬಿಲ್ದಾಗಿಂದ ಕೊಟ್ಟಾರ ಕರೆ ಚೆಕ್ ನಾಳೆ ಇದಾವೆ ರೀ.
ನಾಳೆ ಇದಾವೇನು ರೀ?
ಹ್ಞೂ ರೀ.
ಹಾಂ ಹಾಂ. ಮತ್ತು ಇವನೇನು ಕೊಡೋ ವಿಚಾರ ಐತ್ರೋ ಸೋನ್ಯಾನ ರಾಜನ?
ರೊಕ್ಕ ಬಂದ್ರೆ ಕೊಡೋದ್ರಲ್ಲಿ ನಮ್ಮ ರೇಟಿಗೆ ಬತ್ತಂದ್ರೆ ಕೊಡ್ಬೇಕು ರೀ.
ನಿಮ್ಮ ರೇಟಿಗೆ ಬಂದ್ರೆ ಕೊಡ್ತೀರಿ. ಮೂರು ಲಕ್ಷ
ಈಗ ಮೂರು ಮೂರು ಇಪ್ಪತ್ತಕ್ಕೆ ಬೇಡ್ಲತ್ತೀರಿ ಈಗ ರೀ.
ಮೂರು ಇಪ್ಪತ್ತು ಕೇಳತ್ತಾರ ರೀ.
ಹಾಂ ರೀ. ಸುರ್ಪುರದವರು ಎಲ್ಲ ಕೇಳ್ಯಾರ ರೀ.
ಹಾಂ ರೀ.
ನಾವು ಅಷ್ಟು ಬಂದ್ರೆ ಕುಡ್ದು ಇಲ್ತಾರೆ ಇನ್ನ ನಮಗೆ ಇಟ್ಕೋಬೇಕು ಅನ್ನೋದು ಇದನ್ನ ಐತ್ರಿ ಆಸೆ.
ಹೌದು ರೀ. ಹಾಂ ಹಾಂ. ಮತ್ತು ಎಲ್ಲ ಮನ್ಯಾಗ ಸಣ್ಣ ಮಕ್ಕಳೆಲ್ಲ ಹಿಡಿತಿರ್ಬೇಕ್ರಿ.
ಎಲ್ಲ ರೀ ಒಟ್ಟು ಹೆಣ್ಮಕ್ಳು ಎಲ್ಲ ಯಾರು ಬೇಕಾದವ್ರು ಹಿಡೀವ್ರಿ.
ಹಾಂ ಹಾಂ.
ಬರೋಬ್ಬರ. ಇವ್ ಸೋನ್ಯಾ, ಆಮೇಲೆ ಇವ್ ರಾಜ ಅಲ್ರಿ?
ಹ್ಞೂ ರೀ.
ಆಚೆ ಕಡೆ ತೆಲಸಂಗ ಸೋನ್ಯಾನ ಮಗ ರೀ ಅವ.
ಹಾಂ ರೀ.
ಹಾಂ ಹಾಂ. ಮತ್ತು ಅದ್ರವು ಏನೋ ವಯಾದ್ಯ ಇರ್ಬೇಕು ರೀ.
ಇನ್ನು ಸಾ ಒಟ್ಟು ಹದಿನಾರು ತಿಂಗ್ಳದಾಗ ಕಟ್ಟೈತಿ ರೀ ಅದು ರವು.
ಹೌದು ರೀ.
ಹ್ಞೂ ರೀ.
ಅದ್ರ ಅವನ ಎಲ್ಲಿಂದ ತಂದಿರಿ ನೀವು, ಯಾವ ಸಂತೆ ಒಳಗೆ?
ನಾವು ಚಡ್ಚನ್ಗೆ ಹೋಗಿ ತಂದಿದ್ದೀವಿ ರೀ ಅದು ರವನ್ ರೀ.
ಹಾಂ ರೀ.
ತಂದ ಅದನ್ನು ಎಸ್ಕೊಂಡಿವಿ ರೀ, ಅದ್ರ ಅವನ್ ಕೊಟ್ಟಿವಿ ರೀ.
ಮತ್ತು ಅದನ್ನೇನಾರು ಕೊಡೋ ವಿಚಾರ ಐತೇನು ರೀ ಅದ್ರ ಅವನ್ನ?
ಇಲ್ಲ ರೀ, ಅವನ್ ಕೂಡ ಅಲ್ಲ ರೀ.
ಕೊಡೋದಿಲ್ಲ ರೀ.
ಇಲ್ಲ ರೀ.
ಹಾಂ ಹಾಂ. ಒಟ್ಟು ಮನೆಗೆ ಇಟ್ಕೊಳ್ಳೋರಿ.
ಮನೆಗೆ ರೀ.
ಬರೋಬ್ಬರ. ಆಯ್ತು ರೀ ಅಣ್ಣ, thanks ರೀ ಇಲ್ಲಿ ತನ್ನ ಟೈಮ್ ಕೊಟ್ರಿ.
ಹಾಂ ರೀ.
ಇಲ್ಲಿ ಇವನ್ನ ಪ್ರದರ್ಶನಕ್ಕೆ ತಂದರು. ಒಂದು ಎತ್ತು ಸೋನ್ಯಾ, ಮತ್ತೊಂದು ರಾಜ, ಮತ್ತೊಂದು ಹೋರಿ ತಂದಾರ, ಹದಿನೈದು ತಿಂಗಳು ಹೋರಿ. ಇವಕ್ಕೆ ಇವ್ರು ನಾಲ್ಕೂವರೆ ಲಕ್ಷ ಹೇಳಿ ಮೂರು ಲಕ್ಷ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ ಅವ್ರದ್ದು. ಮತ್ತು ಇವು ಬಬಲಾದಿ ಜಾತ್ರೆ ಒಳಗೆ ಮತ್ತು ಇನ್ನಿತರೆ ಒಂದು ಎರಡು ಮೂರು ಜಾತ್ರೆ ಒಳಗೆ ಪ್ರದರ್ಶನದೊಳಗೆ ನಂಬರು ಮಾಡ್ಯಾವ. ಇಲ್ಲಿ ಅದಾರ ಅವ್ರ ಮಾಲಕರು ಮಾರಾಮ್ಜಿ ಅವರು. ಇನ್ನೊಮ್ಮೆ ಹೇಳ್ರಿ ಅಣ್ಣ ನಂಬರ್ ರೀ.
Double nine eight six five seven ರೀ nine three ರೀ five seven.
Double nine eight six five seven nine three five seven. ಎಲ್ಲಿಂದ ಬಂದಿರಿ ಕಾಕ?
ಬಿಜಾಪುರದಿಂದ ಬಂದೇವ್ರಿ.
ಬಿಜಾಪುರ ರೀ.
ಹಾಂ ರೀ.
ಯಾವ ಊರು ರೀ?
ಬರಟಿಗಿ ರೀ, ಬರಟಿಗಿ.
ಹೋರ್ ಬರಟಿಗಿ.
ಹಾಂ ರೀ, ಬಿಜಾಪುರ ತಾಲೂಕು ರೀ.
ಯಾವ ತಾಲೂಕು ರೀ? ಬಿಜಾಪುರ ತಾಲೂಕು. ಎಷ್ಟು ತಂದಿರಿ ಹೋರಿಗಳು ರೀ? ಹೋರಿಗಳು ಎಷ್ಟು ತಂದಿರಿ?
ಅವು ಒಂದು ಲಕ್ಷ ಹೇಳ್ತೇವೆ ರೀ, ಒಂದು ಲಕ್ಷ ಹೇಳ್ತೇವೆ ರೀ.
ಹಾಂ ಓ ರೀ. ಕಿಮ್ಮತ್ತು ರೀ?
ಹಾಂ ರೀ.
ಬಾಯಾಗ ಹೆಂಗೆ ಅದಾವ ರೀ ಇವ?
ಎರಡಲ್ಲಿ ಅದಾವೆ ರೀ, ಎರಡಲ್ಲಿ ಎರಡು ರೀ.
ಎರಡಲ್ಲ ರೀ? ಎರಡೂ ರೀ. ಕೊಡೋದ್ರಿ?
ಎಂಬತ್ತು ಬಂದ್ರೆ ಕೊಡುದು ರೀ,
ಎಂಬತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಕೊಡುದು ರೀ.
ಮೊಬೈಲ್ ನಂಬರ್ ಗೊತ್ತೈತ್ರಿ ಕಾಕ?
ಹೇಳ್ಕೊಡ ಮೊಬೈಲ್ ನಂಬರ್
ಹೇಳ್ರಣ್ಣ. ಡಬಲ್ ಒಂಬತ್ತು ಜೀರೋ ಎರಡು ಎಂಟು ಒಂದು ಡಬಲ್ ಒಂಬತ್ತು ಮೂರು ಐದು.
ಎಂಟು ಒಂದು ರೀ, ಮತ್ತು ಡಬಲ್ ಒಂಬತ್ತು ರೀ, ಮೂರು ಐದು.
ಹಾಂ ಹಾಂ. ಇವು ಜೋಡಿ ಏನದಾರಲ್ಲ, ಬರ್ರಿ ಮುಂದೆ ಬರ್ರಿ ಕಾಕ. ಇವಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಐವತ್ತೈದು ಹೇಳ್ತಾರೆ ಅವ್ರು.
ಹಲ್ಲು ಹಚ್ಚಾವ್ರಿ ಇವ?
ಅಲ್ಲ ಹಚ್ಚಿಲ್ಲ ರೀ, ಇಲ್ಲ.
ಇಲ್ಲ ರೀ. ಎಷ್ಟು ತಿಂಗಳ ಕರ ಅದಾವ ರೀ?
ವರ್ಷದ ಅದಾವೆ ರೀ.
ಒಂದು ವರ್ಷದ್ದು ರೀ.
ಹಾಂ, ವರ್ಷದ ಅದಾವ.
ಐವತ್ತೈದು ಸಾವಿರ ಕಿಮ್ಮತ್ತು ಹೇಳ್ತೀರಿ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡ್ತೀರಿ?
ನಲ್ವತ್ತೈದು ಬಂದ್ರೆ ಕೊಡುದು ರೀ, ಕೊಡುದು.
ನಲ್ವತ್ತೈದು ಬಂದ್ರೆ ಕೊಡ್ತೀರಿ.
ಹಾಂ.
ಆಯ್ತು ಆಯ್ತು. ಏ ಹಂಗೆ ಮಕ್ಕೋರಪ್ಪ ದೇವ್ರ. ಯಾವ್ರಿಂದ ಬಂದ್ರಣ್ಣ?
ಬಿಜಾಪುರದಿಂದ ಬಂದೇವ್ರಿ.
ವಿಜಾಪುರ ರೀ. ಯಾವ ಊರು ರೀ?
ಅಲ್ಲೇ ಬಿಜಾಪುರ ಹತ್ರ ಕಜಾಪುರ ಅದ ರೀ.
ಯಾವ ಊರು ಅಂದ್ರಿ?
ಕಜಾಪುರ ಕಜಾಪುರ.
ಕಜಾಪುರ.
ಹಾಂ
ಹಾಂ ಹಾಂ. ವಿಜಾಪುರ ತಾಲೂಕು, ವಿಜಾಪುರ ಜಿಲ್ಲಾ ರೀ.
ಹಾಂ ಹಾಂ ಕಜಾಪುರ.
ಹಾಂ ಹಾಂ. ಬಾಯಾಗ ಹೆಂಗೆ ಅದಾವ ರೀ ಎತ್ತುಗಳ?
ಬಾಯ್ ಮಾಡ್ಯಾರ.
ಬಾಯ್ ಮಾಡ್ಯಾವ್ರಿ.
ಹಾಂ,
ಹಾಂ ರೀ. ಕಿಮ್ಮತ್ತು ಏನು ಹೇಳಿರಿ?
ಅವು ಒಂದು ದೇಡ್ ಹೇಳ್ತಾರೆ.
ದೀಡ್ ಲಕ್ಷ ರೀ. ಎಷ್ಟು ಬಂದ್ರೆ ಕೊಡೋರಿ?
ಒಂದು ನಲ್ವತ್ತು ಮಾರ್ಯಾವ್ರಿ.
ಮಾರ್ಯಾವ್ರಿ. ಯಾವ್ರವ್ರು ತೊಗೊಂಡಾರ ರೀ?
ಇಲ್ಲೇ ಆಟಾಡ ಆಟಾಡ್ದವ್ರು ತೊಗೊಂಡಾರ.
ಹೌದು ರೀ, ಇಲ್ಲೇ ಬಿಜಾಪುರದವ್ರು ತೊಗೊಂಡಾರ. ಒಂದು ಲಕ್ಷ ನಲ್ವತ್ತು ಸಾವಿರಕ್ಕೆ ತೊಗೊಂಡಾರ ರೀ. ತಮ್ಮ ಹೆಸರು ರೀ?
ಹಾಂ ರೀ, ನಮ್ಮ ಹೆಸರು ಪ್ರಕಾಶ್.
ತಮ್ಮ ಹೆಸರು? ಪ್ರಕಾಶ್ ರೀ. ಹಾಂ ಹಾಂ.
ಹಾಂ ರೀ.
ಎಲ್ಲಿಂದ ಬಂದ್ರಿ ಅಣ್ಣ?
ಇವು ಅಟಾಳದಂದ್ರಣ್ಣ.
ಎಲ್ಲಿಂದ ರೀ?
ಅರಟಾಳದಂದ್ರಿ.
ಯಾವ ತಾಲೂಕು ರೀ ಅದು?
ಈ ಹತ್ತನೇ ತಾಲೂಕು ಅರಟಾಳ ರೀ.
ಅಥಣಿ ತಾಲೂಕು ರೀ.
ಹಾಂ ರೀ.
ಹಾಂ, ಬಾಯಾಗ ಹೆಂಗೆ ಅದಾವ ರೀ ಎತ್ತುಗಳು?
ಇವು ಆರೆಲ್ದವ್ರಿ ಎರಡು ರೀ.
ಎರಡೂ ರೀ.
ಹಾಂ ರೀ.
ಎಷ್ಟು ದಿನ ಆತ್ರಿ ನೀವು ಜಾತ್ರೆಗೆ ಬಂದ?
ಈಗ ನಾಲ್ಕು ದಿನ ಆಯ್ತು ರೀ ಜಾತ್ರೆಗೆ ಬಂದು.
ನಾಲ್ಕು ದಿನ ಆತ್ರಿ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇವು ಒಂದು ಮೂವತ್ತಗ್ಯಾವ ರೀ.
ಒಂದು ಮೂವತ್ತಕ್ಕೆ ಮಾರ್ಯಾವ್ರಿ.
ಹಾಂ ರೀ.
ಹಾಂ ಹಾಂ ಹಾಂ. ಯಾವ್ರವ್ರು ತೊಗೊಂಡ್ರಿ?
ಇದು ಕವಳ್ಯಾರ ತೊಗೊಂಡಾರ ಇಲ್ಲಿ ಹತ್ತನೇ ತಾಲೂಕು.
ಕೋಹಳ್ಳಿಯವ್ರು.
ಹಾಂ ರೀ.
ಹಾಂ, ಬರೋಬ್ಬರ. ತಮ್ಮ ಹೆಸರು ರೀ?
ನಮ್ಮ ಹೆಸರು ಚಿದಾನಂದ ಮಾಳಿ ಐತ್ರಿ.
ಹಾಂ, ಇವು ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಮಾರ್ಯಾವ ಅಂದ್ರಿ.
ಹಾಂ, ಮಾರ್ಯಾರ.
ಆಯ್ತು
ಹಾಂ.
ಅಣ್ಣ. ಎಲ್ಲಿಂದ ಬಂದ್ರಿ?
ಐಗಳಿ.
ಐಗಳಿಂದ ರೀ.
ಹಾಂ ರೀ, ಇದ ಊರ.
ಇದ ಊರ ರೀ? ಹಾಂ ಹಾಂ. ಎಷ್ಟು ಜೋಡ್ ತಂದ್ರಿ?
ಒಂದು ಜೋಡಿ ತಂದಿದ್ದು ರೀ, ಅಲ್ಲಿ ಕಾಕಾರ ಒಂದು ಜೋಡಿದ್ದು.
ಹಾಂ ರೀ.
ಅವು ಒಂದು ಜೋಡಿ ಕೊಟ್ಟಿವು, ಒಂದು ಜೋಡಿ ತೊಗೊಂಡಿವು.
ಹಾಂ ರೀ.
ಇವು ಜೋಡಿ ಕೊಟ್ಟಿವು ಮತ್ತು ಅದೊಂದು ಜೋಡಿ ತೊಗೊಂಡಿವು.
ಇವನು ಕೊಟ್ಟದ್ರಿ?
ಹಾಂ ರೀ.
ಈ ಕಡೆ ಬರಲಿ ಅಷ್ಟು. ಹಾಂ ಸರಿ, ನೀವು ಸರಿ ರೀ ಇರಿ. ಇವನು ಕೊಟ್ಟದ್ರಿ ಇವನು?
ಹಾಂ, ಕೊಟ್ಟೇವು ರೀ, ಕೊಟ್ಟೆ.
ಎಷ್ಟು ಕೊಟ್ರಿ ಇವನ?
ಇವು ಒಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ ರೀ.
ಹಾಂ ಹಾಂ. ಬ್ಯಾಗ್ ಹೆಂಗೆ ಅದಾವ ರೀ ಇವ?
ಆರಲ್ಲಿ ನಾಲ್ಕಲ್ಲಿ.
ಒಂದು ಆರಲ್ಲಿ ಒಂದು ನಾಲ್ಕಲ್ಲಿ ಆಯ್ತವೇನು ರೀ?
ನಾಲ್ಕಲ್ಲಿ. ಏ ಇಲ್ಲ ಇಲ್ಲ.
ಇಲ್ಲ ರೀ. ಇವು ಅದಾವ್ರಿ ನಿಮ್ಮ ತಾಬಿನ ಏನು ಕೊಟ್ಟದ್ರಿ ಇವನು?
ಹಾಂ ರೀ.
ಇವನು ಕೊಟ್ಟದ್ರ ಅದಾವ್ರ?
ಅದಾವೆ ರೀ, ಅದಾವೆ ರೀ ಅವು.
ಬರ್ಲ ಈ ಕಡೆ ಬರ್ರಿ. ತೊಗೊಂಡಾರ್ರಿ? ಹಾಂ ಹಾಂ. ನೀವೇ ತೊಗೊಂಡ್ರಿ ಇವನ್ನ?
ನಾವೇ ತೊಗೊಂಡೇವು ರೀ.
ಎಷ್ಟಕ್ಕೆ ತೊಗೊಂಡ್ರಿ?
ಇವು ಅರವತ್ತೈದು ತೊಗೊಂಡೇವು ರೀ.
ಅರವತ್ತೈದು ಸಾವಿರ ರೀ.
ಅರವತ್ತೈದು.
ಎರಡು ತಿಂಗಳ ಕರ ಅದಾವ ರೀ?
ಇವು ಒಂದು ವರ್ಷದ್ದು ಅದಾವೆ ರೀ.
ಬಾಯಿ ಬಾಯಿ ಐದು ಹಲ್ಲು ಹಚ್ಚಾವ್ರಿ?
ಇಲ್ಲ ಇಲ್ಲ ರೀ, ಇಲ್ಲ.
ಇಲ್ಲ ರೀ. ಮತ್ತು ಇನ್ನೇನು ಕೊಡು ವಿಚಾರ ಐತ್ರೋ?
ಏ ಏನಿಲ್ಲ ರೀ, ಇಲ್ಲಿ ಮನೆಗೆ ಇಟ್ಕೋತೀವಿ ರೀ.
ಮನೆಗೆ ಇಟ್ಕೊಳ್ಳೋರು. ಅರವತ್ತೈದು ಸಾವಿರ ಕೊಟ್ರಿ.
ಹಾಂ ರೀ.
ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ರೀ?
ನಮ್ಮ ಮೊಬೈಲ್ ನಂಬರ್ ಹೇಳೋದನ್ನ.
Double eight six seven two four seven four eight one. ಮತ್ತು ಇನ್ನೊಂದು ಜೋಡಿ ಯಾವ್ದಂದ್ರಿ? ನಡಿತೈತಿ ನಡಿತೈತಿ ನಡಿ.
ನಡಿತೈತಲ್ಲ ಹಿಡಿದ್ರಿ. ಹ್ಞೂ
ಅಣ್ಣ ತಮ್ಮೂರು ರೀ?
ನಮ್ಮೂರು ಪಡ್ತರ್ಬೇಡ್ರಿ ಸರ್.
ಪಡತ್ರೋಳಿ ರೀ.
ಹಾಂ ರೀ, ಹತ್ತನೇ ತಾಲೂಕು ರೀ.
ಯಾವ ತಾಲೂಕು ರೀ?
ಹಾಂ,
ಅಥಣಿ ತಾಲೂಕು ರೀ. ನೀವು ಎಷ್ಟು ಜೋಡಿ ತಂದ್ರಿ?
ಇದೊಂದು ತಂದಿದ್ದೀವಿ ರೀ, ಇದೊಂದು ಮಕ್ಕೊಂಡು ಕರುಗಳು ತಂದೀವಿ ರೀ ಎರಡು.
ಕರುಗಳು ತಂದ್ರಿ? ಇವು ಜೋಡಿ ಅದಾವ್ರಿ? ಒಡಿ ಒಡಿಸಿ ಒಡಿಸಿ ಅದಾವ್ರಿ.
ಹೊಡ್ಸಿ ಹೊಡ್ಸಿ ಅದಾವೆ ರೀ. ಹಾಂ,
ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಿ ಅಣ್ಣ?
ಇದು ಏಳು ತಿಂಗ್ಳದ್ದು ಐತ್ರಿ ಸರ್.
ಏಳು ತಿಂಗಳದ್ರಿ.
ಹಾಂ
ಏನು ಬಂಡಿಗೊಳಗಟ್ಟಿರೋ?
ಹಾಂ, ಬಂಡಿ ಇದು ಇದ್ರ ಸರ್ತಿ ಸರ್, ಚೆಕ್.
ಚಕ್ಡಿ ಬಂಡಿ, ಚಕ್ಡಿ.
ಹಾಂ, ಸರ್ತಿ ಹೋರಿ ಐತ್ರಿ.
ಹಾಂ ಹಾಂ. ಶರ್ತಿ ಊರು ರೀ.
ಹಾಂ, ಇದು
ಹಾಂ ಹಾಂ. ಹೆಂಗೆ ಗೊತ್ತಾಗತ್ತೆ ಅದು ಶರ್ತಿ ಊರು ಅನ್ನೋದು?
ಸರ್ ಅದ ಇವು ಕಿವಿಗಡ್ಡೆ ಅದಾವ್ರಲ್ಲ ಸರ್, ಅವು ಇವು ಎಲ್ಲ ಮ್ಯಾಲೆ ಮಾಡ್ತಾವೆ ರೀ.
ಸ್ವಲ್ಪ ಬೆದರ್. ಹಾಂ ರೀ. ಓಹೋ, ಇವು ಬೆದ.
ಕಾಲ್ನಾಗ ಚಲೋ ರೀ,
ಹಾಂ ಹಾಂ.
ಹಾಂ, ಬೆದರ್ ಬೆದರ್.
ತೆಳಗೆ ಬರ್ತಾವೆ ರೀ.
ಹಾಂ ರೀ.
ಹಾಂ, ಕಿಲಾರಿ ಕಿಲಾರ್ ಬರ್ತಾವೆ ರೀ.
ಹಾಂ ರೀ. ಹಾಂ ಹಾಂ ಹಾಂ. ಅಂದ್ರೆ ಇದು ಶರ್ತಿನ ಊರೇ ಬಿಡ್ರಿ.
ಹಾಂ, ಸರ್ತಿ ಹೋರಿ ರೀ.
ಎರಡು ತಿಂಗಳದಂದ್ರೆ ಅದಕ್ಕಾರ ಈಗೇನು ಸ್ವಲ್ಪ ಚಕಡಿ ಉಡಿ ಓಡಿಸ್ತೀರಿ?
ಇದು ಏಳು ತಿಂಗಳು ಸರ್. ಏನ ಏನು ಓಡಿಸಿಲ್ಲ ರೀ, ಖಾಲಿ ಖಾಲಿ ಓಡಿಸಿದೀವಿ ರೀ.
ಇನ್ನೇನು ಓಡಿಸಿ. ಹಾಂ ಹಾಂ.
ಬೇಡೋನ್ಕಿನೇ ಆತ್ರಿ ಇಲ್ಲಿ.
ಹೌದು ರೀ.
ಹಾಂ,
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತ ಎಂಬತ್ತು ಹೇಳಿದೀವಿ ರೀ.
ಕೊಡೋದ್ರಿ?
ಕೊಡೋದು ಐವತ್ತೈದಕ್ಕೆ ಬೇಡ ರೀ.
ಬೇಡ್ಯಾರಿ.
ಹಾಂ, ನಾವು ಕೊಟ್ಟಿಲ್ಲ ರೀ.
ನೀವು ಕೊಟ್ಟಿಲ್ಲ ರೀ? ಹಾಂ ಹಾಂ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ನಮ್ದು double nine eight six seven one eight double four one.
Double nine eight six seven one eight double four one.
ಹಾಂ
ಅದು ನಿಮ್ಮ ಹಿಂದಟ್ ಶರೀರನ ಇದು ನಿಮ್ದಾರಲ್ಲ?
ಹಾಂ, ಇದು ನಮ್ದು ರೀ.
ಹಾಂ, ಸ್ವಲ್ಪ ಎಬ್ಸಪ್ಪದ್ನ. ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಹನ್ನೊಂದು ಒಂದು ವರ್ಷ ಆತು ರೀ ಇದಕ್ಕೆ.
ಒಂದು ವರ್ಷ.
ಹಾಂ, ಇದು ತೊಗೊಂಡಿದ್ದೈತೆ ರೀ.
ಮನಿದ್ರು ನೀವು ತೊಗೊಂಡಿದ್ದು? ತೊಗೊಂಡಿದ್ರಿ?
ಹಾಂ,
ಹಾಂ ಹಾಂ ಇದಕ್ಕೇನು ಕಿಮ್ಮತ್ತು ಹೇಳಿರಿ?
ಇದು ಕೊಟ್ಟಿವಿ ರೀ ಸರ್.
ಕೊಟ್ಟದ್ರಿ?
ಹಾಂ, ಇಪ್ಪತ್ತೈದು.
ಎಷ್ಟಕ್ಕೆ ರೀ? ಇಪ್ಪತ್ತೈದು ಸಾವಿರ. ಯಾವ್ರವ್ರು ತೊಗೊಂಡ್ರಿ?
ವ್ಯಾಪಾರಿಗೆ ತೊಗೊಂಡ್ರಿ.
ವ್ಯಾಪಾರಿಗೆ ಯಾರು ತೊಗೊಂಡ್ರ? ಹಿಪ್ಪರಗಿ ಅವ್ರ? ಹಾಂ, ಜೋರು ಅದಾನ್ರಲ್ಲ ಪುಟ್ಯ.
ಹಾಂ.
ಇವನ್ನ ನೀವು ತಂದಿದ್ದೂರ ಅಥವಾ ಇಲ್ಲಿ ತೊಗೊಂಡಿದ್ದೂರ?
ತಂದೆವು, ಕೊಂಡ ಕೊಂಡ ತಂದೇವ್ರಿ ಈಗ ಮಾರಿ.
ಇಲ್ಲೇ ತೊಗೊಂಡ್ರಿ ಇದೇ ಜಾತ್ರೆಗ.
ಹಾಂ ರೀ.
ಹಾಂ ಹಾಂ ಹೆಂಗದವ್ರಿ ಬ್ಯಾಗ?
ಬಾಯಾಗಿನ ಹಲ್ಲ ಹಚ್ಚಿದ್ರಿ ಈಗ ಒಂದು.
ಹಲ್ಲ ಹಚ್ಚಿಲ್ರಿ ಎರಡೂ ರೀ?
ಇಲ್ಲ, ಎರಡು.
ಹಾಂ ಹಾಂ ಬಂಡಿಗೆ ಒಳ ತಗೊಟ್ಯಾರಂತ್ರಿ?
ಹಾಂ, ಎಲ್ಲ ಕೊಡ್ಯಾರ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ನಾವು ಕೊಂಡು ತೊಗೊಂಡೀವ್ರಿ ಈಗ.
ಹಾಂ ರೀ.
ನಾವು ಮಾರ್ಕೆಟ್ ಮಾಡೋಣ ರೀ, ಮನೆಗೆ ಒಯ್ಯಾಕತ್ತವ.
ಮನೆಗೆ ಒಯ್ಯವ್ರ.
ಮನೆಗೆ ಒಯ್.
ಎಷ್ಟಕ್ಕೆ ತೊಗೊಂಡ್ರಿ?
ಈ ಎಂಬತ್ತೈದು ರೀ.
ಎಪ್ಪತ್ತೈದು ಸಾವಿರ ರೀ?
ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ.
ಎಂಬತ್ತು.
ಮತ್ತು ಇವು ರೀ?
ಅವ ಮಾರ್ಕೆಟ್ಗೆ ತಂದೇವ್ರಿ.
ತಂದಿರಿ ಮನಿನ ತಂದಿರಿ ಇವನ್ ಮಾರಕ?
ಹಾಂ ಹಾಂ ರೀ.
ಹಾಂ ಹಾಂ ನೀವು ರೈತರು ಏನು ವ್ಯಾಪಾರಸ್ಥರ?
ಏ ರೈತ ರೈತ ರೈತ.
ರೈತರ. ಆ ಸೈಡ್ ಅವ್ರಲ್ಲ, ಊರುಗಳ ಕಡೆಯವ್ರು. ಇವು ಬ್ಯಾಗ್ ಹೆಂಗದವ್ರಿ?
ಇವು ಎರಡಲ್ಲಿ ಎರಡಲ್ಲಿ ಅದಾವ ರೀ.
ಎರಡಲ್ಲಿ ಎರಡಲ್ಲಿ ರೀ.
ಎರಡಲ್ಲಿ ಎರಡು.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಅವಕ್ಕೆ ದೇಡ್ ಲಕ್ಷ ಹೇಳ್ತಾರೆ.
ದೀಡ್ ಲಕ್ಷ ರೀ.
ಹಾಂ, ಕೊಡೋದು ಒಂದು ನಲ್ವತ್ತಾದ್ರೆ ಕೊಡ್ತೀವಿ.
ಕೊಡೋದ್ರಿ? ಒಂದು ಲಕ್ಷ ನಲ್ವತ್ತು ಬಂದ್ರೆ ಕೊಡ್ತೀರಿ.
ಹಾಂ,
ಹಾಂ ಹಾಂ ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳ್ರಿ.
ಇದು ಮೊಬೈಲ್ ನಂಬರ್ ರೀ. ನೀ ಬಾಲ್ ಮೊಬೈಲ್ ಹೇಳು. Eight one ಹಾಂ double five nine three ನ ಹಾಂ seven three nine nine.
Eight one double five nine three seven three nine. ಆಯ್ತು ರೀ, ಆಯ್ತು.